ನೋಡಿ, ಇದು ಕರ್ನಾಟಕ ಹೌಸಿಂಗ್ ಬೋರ್ಡ್ನವರು ಮಾಡಿರೋಂಥ ಒಂದು ನಕಾಸೆ. ಇದು ನಕಾಸೆಯಲ್ಲಿ ಇಲ್ಲಿ ರೋಡ್ಸು ಮತ್ತು ಸಿ ಎ ಸೈಟ್ಸು, ಪಾರ್ಕು ಎಲ್ಲ ಇದೆ. ಇದು ಒರಿಜಿನಲ್, ಇದು ಇದು ಆ, ಅಲ್ಲಿಂದ ಮಾಡಿರೋಂಥ ಒರಿಜಿನಲ್ ಇದು. ಅದಾದ ನಂತರ ಏನು ನಗರಸಭೆಗೆ ವರ್ಗಾವಣೆ ಮಾಡ್ದಾದ್ಮೇಲೆ ಇದನ್ನ ನೋಡಿ, ಇದನ್ನೆಲ್ಲ ಬರ್ಕೊಂಡ್ಬಿಟ್ಟಿದ್ದಾರೆ ಕೈಯಲ್ಲಿ, ಯಾವ ಆದೇಶನೂ ಇಲ್ಲ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ನಗರದ ಕೆ ಎಚ್ ಬಿ ಬಡಾವಣೆಯಲ್ಲಿ ರಸ್ತೆಗಳೆಲ್ಲ ಒತ್ತುವರಿಯಾಗಿದೆ. ರಸ್ತೆಗಳನ್ನು ಒತ್ತುವರಿ ಮಾಡಿಕೊಂಡು ನಿವೇಶನಗಳನ್ನಾಗಿ ಮಾರ್ಪಾಡು ಮಾಡಿ ಅಕ್ರಮವಾಗಿ ಖಾತೆ ಮಾಡಿಕೊಂಡಿದ್ದಾರೆ ಎಂದು ಸಾಮಾಜಿಕ ಹೋರಾಟಗಾರ ವರದಾಪುರ ನಾಗರಾಜ್ ಆರೋಪಿಸಿದ್ದಾರೆ. ಪ್ರಮುಖವಾಗಿ ಮೂಲಭೂತ ಸೌಕರ್ಯಗಳಿಗಾಗಿ ನೀಡಿರುವಂತಹ ಸಿ ಎ ಸೈಟ್ಗಳನ್ನು, ಆರೋಗ್ಯ ಕೇಂದ್ರ, ಪಾರ್ಕ್, ಶಾಲೆ ಜಾಗವನ್ನು ಸಹ ಒತ್ತುವರಿ ಮಾಡಿಕೊಳ್ಳಲಾಗಿದೆ. ಇದರ ನಡುವೆ ಕೆ ಎಚ್ ಬಿ ಬಡಾವಣೆಯಲ್ಲಿ ಎರಡು ಸಿ ಎ ಸೈಟ್ಗಳಿದ್ದು, ಅಲ್ಲಿನ ಭೂಮಿಯನ್ನು ಕೆ ಎಚ್ ಬಿಗೆ ಪರಭಾರೆ ಮಾಡಿಕೊಳ್ಳುವ ಸಂದರ್ಭದಲ್ಲಿ ಮಾಲೀಕರ ಭಿನ್ನಾಭಿಪ್ರಾಯ ಹಾಗೂ ಗೊಂದಲದಿಂದ ಅವುಗಳು ಹಾಗೆ ಉಳಿದುಕೊಂಡಿವೆ. ನಗರಸಭೆಯಲ್ಲಿ ಅಕ್ರಮವಾಗಿ ಖಾತೆಗಳನ್ನು ಸಹ ಮಾಡಿಕೊಳ್ಳಲಾಗಿದ್ದು, ಪ್ರಮುಖವಾಗಿ ಕರ್ನಾಟಕ ಗೃಹ ಮಂಡಳಿಯಲ್ಲಿ ಬಡಾವಣೆಯ ಸ್ಕೆಚ್ ಪಡೆದುಕೊಳ್ಳಲಾಗಿದೆ ಹಾಗೂ ನಗರಸಭೆಯ ಸ್ಕೆಚ್ಚನ್ನು ಸಹ ಪಡೆದುಕೊಳ್ಳಲಾಗಿದೆ. ಆದರೆ ಎರಡೂ ಸ್ಕೆಚ್ ಹೊಂದಾಣಿಕೆಯಾಗುತ್ತಿಲ್ಲ. ಏಕೆಂದರೆ ನಗರಸಭೆಯಲ್ಲಿ ಅಧಿಕಾರಿಗಳು ಕರ್ನಾಟಕ ಗೃಹ ಮಂಡಳಿ ಸ್ಕೆಚ್ಚನ್ನೇ ಮಾರ್ಪಾಡು ಮಾಡಿಕೊಂಡಿದ್ದಾರೆ. ಆ ಸ್ಕೆಚ್ಚನ್ನು ಮಾರ್ಪಾಡು ಮಾಡುವ ಅಧಿಕಾರ ಯಾವುದೇ ಕಾರಣಕ್ಕೂ ನಗರಸಭೆ ಅಧಿಕಾರಿಗಳಿಗೆ ಇಲ್ಲ ಎಂಬುದು ಸಾಮಾಜಿಕ ಹೋರಾಟಗಾರ ವರ್ಧಾಪುರ ನಾಗರಾಜ್ ಅವರ ವಾದವಾಗಿದೆ.
ಹೊಸಕೋಟೆ ತಾಲೂಕಿನ ಜನತೆಯಲ್ಲಿ ಹಾಗೂ ನಮ್ಮ ಕ್ಷೇತ್ರದ ಜನಪ್ರತಿನಿಧಿಗಳಾದಂಥ ಏನು ಬಿ ಎನ್ ಬಚ್ಚೇಗೌಡರು, ಮಾಜಿ ಸಂಸದರು, ಹಾಲಿ ಶಾಸಕರಾದಂಥ ಶರತ್ ಬಚ್ಚೇಗೌಡರು ಹಾಗೂ ವಿಧಾನ ಪರಿಷತ್ತಿನ ಎಂ ಟಿ ಬಿ ನಾಗರಾಜರವರಲ್ಲಿ ಇವತ್ತು ಒಂದು ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಆ, ಬಯಸ್ತಾ ಇದ್ವಿ. ಆ, ಅದಾಗಿ ಇದು ಒಂದು ಕರ್ನಾಟಕ ಹೌಸಿಂಗ್ ಬೋರ್ಡ್ ಏನು ಹೊಸಕೋಟೆಯಲ್ಲಿ ಆ, ಬಡಾವಣೆ ಮಾಡಿರುವಂಥ ಅದಕ್ಕೆ ಪೂರಕವಾದ ದಾಖಲೆಗಳು ಇಲ್ಲಿದೆ. ಅದಾಗಿ ಇಲ್ಲಿ ಏನಾಗಿದೆ ಅಂದರೆ, ರಸ್ತೆಗಳು ಎಲ್ಲ ಒತ್ತುವರಿ ಆಗಿದೆ. ಆಮೇಲೆ ರಸ್ತೆಗಳಲ್ಲಿ ನಿವೇಶನಗಳನ್ನು ಮಾಡಿಕೊಂಡು ಖಾತೆ ಮಾಡಿಸ್ಕೊಂಡಿರೋವಂಥದ್ದು ಹಾಗೂ ಏನು ಮೂಲಭೂತ ಸೌಕರ್ಯಗಳಿಗೆ ನೀಡಿರುವಂಥ ಆ, ಏನು ಸಾರ್ವಜನಿಕ ಆ, ಸ್ವತ್ತುಗಳು, ಏನು ಸಿ ಎ ಸೈಟ್ ಅಂತಾರೆ, ಆ, ಅವೆಲ್ಲ ಒತ್ತುವರಿ ಆಗಿದೆ. ಅದಾಗಿ ಒಂದು ಆರೋಗ್ಯ ಕೇಂದ್ರ ಇರ್ಬೋದು, ಪಾರ್ಕ್ ಇರ್ಬೋದು, ಸ್ಕೂಲ್ ಜಾಗ ಇರ್ಬೋದು, ಅವೆಲ್ಲ ಒತ್ತುವರಿ ಆಗಿದೆ. ಅದಾಗಿ ಒಂದು ಎರಡು ದೊಡ್ಡದಾದಂಥ ಒಂದು ಸಿ ಎ ಸೈಟ್ಗಳು ಅಲ್ಲಿ ಇದೆ. ಅದಾಗಿ ಅಲ್ಲಿ ಏನು ಮೂಲ ಏನು ಗೊಂದಲ ಅಂದರೆ, ಏನು ಅಲ್ಲಿ ಅಕ್ವಿಸಿಷನ್ ಮಾಡ್ಕೊಂಡ ಒಂದು ಸಂದರ್ಭದಲ್ಲಿ ಏನು ಮಾಲೀಕರ ಅವರ ಒಂದು ಅವರ ಭಿನ್ನಾಭಿಪ್ರಾಯ ಒಂದು ಕೇಸ್ ಸಂಬಂಧಪಟ್ಟಾಗೆ ಅವು ಹಾಗೆ ಉಳ್ಕೊಂಡಿದೆ. ಅದಾದ ನಂತರ ಅದು ಸ್ವಲ್ಪ ಆ, ಅದ್ರ ಬಗ್ಗೆ ಮಾಹಿತಿನೂ ಇದೆ. ಅದಾಗಿ ಏನಾಗಿದೆ ಅಂದರೆ, ಈ ನಗರಸಭೆಯಲ್ಲಿ ಏನು ಅಕ್ರಮವಾಗಿ ಖಾತೆಗಳನ್ನ ಮಾಡ್ಕೊಂಡಿದ್ದಾರೆ. ಏನು ಅಲ್ಲಿ ಏನು ಕರ್ನಾಟಕ ಗೃಹ ಮಂಡಳಿ ಅವರು ಕೊಟ್ಟಿರುವಂಥ ದಾಖಲೆಗಳು, ಆಮೇಲೆ ಇಲ್ಲಿರುವಂಥ ದಾಖಲೆಗಳಿಗೆ ಬೇಕಾದಷ್ಟು ಏನು ಒಂದು ಭಿನ್ನಾಭಿಪ್ರಾಯಗಳಿದೆ. ಏನಂದರೆ ಏನು ವ್ಯತ್ಯಾಸ ಇದೆ. ಆ ವ್ಯತ್ಯಾಸ ಏನಂತ ಹೇಳಿದ್ರೆ, ಈಗ ಅಲ್ಲಿ ಗೃಹ ಮಂಡಳಿಯಿಂದ ಒಂದು ಪ್ಲಾನ್ ಅಪ್ರೂವಲ್ ಆಗಿದೆ. ಆ ಪ್ಲಾನು ನಾವು ಸಹ ತಗೊಂಡಿದ್ವಿ. ಆಮೇಲೆ ಮತ್ತೆ ಇಲ್ಲಿ ನಗರಸಭೆಯಲ್ಲಿ ಇರುವಂಥ ಒಂದು ಪ್ಲಾನ್ ತಗೊಂಡಿದ್ವಿ. ಅದಾಗಿ ಏನಾಗಿದೆ, ಅಲ್ಲಿ ಏನು ಗೃಹ ಮಂಡಳಿ ಇರುವಂಥ ಪ್ಲಾನ್ ಪ್ಲಾನಲ್ಲಿ ಒಂದು ರೀತಿ ಇದೆ. ಅದಾಗಿ ಇಲ್ಲಿ ನಗರಸಭೆಯಲ್ಲಿ ಅವರೇ ಒಂದು ಮಾರ್ಪಾಡು ಮಾಡ್ಕೊಂಡಿದ್ದಾರೆ. ಆ ಮಾರ್ಪಾಡು ಮಾಡ್ಕೊಂಡಿರೋದಕ್ಕೆ ಅವರಿಗೆ ರೈಟ್ಸ್ ಇಲ್ಲ ಮಾಡೋದಕ್ಕೆ ಅಂತ ಒಂದು ದಾಖಲೆಗಳೆಲ್ಲ ಇಲ್ಲಿದೆ.
ಹಾಗಾಗಿ ಸಾಮಾಜಿಕ ಹೋರಾಟಗಾರ ವರ್ಧಾಪುರ ನಾಗರಾಜ್ ಅವರ ಒತ್ತಾಯ ಏನಂದರೆ, ಹೊಸಕೋಟೆಯಲ್ಲಿ ಸೂಕ್ತ ಬಸ್ ನಿಲ್ದಾಣ ಇಲ್ಲ, ಕೋರ್ಟ್ಗೆ ಸ್ವಂತ ಜಾಗ ಇಲ್ಲ, ಸರ್ಕಾರಿ ಕಚೇರಿಗಳಿಗೆ ಸಾಕಷ್ಟು ಸ್ವಂತ ಜಾಗ ಇಲ್ಲ. ಹಾಗಾಗಿ ಕರ್ನಾಟಕ ಗೃಹ ಮಂಡಳಿ ಬಡಾವಣೆಯಲ್ಲಿರುವ ಸಿ ಎ ಸೈಟ್ಗಳನ್ನು ಕಾನೂನುಬದ್ಧವಾಗಿ ತೆಗೆದುಕೊಂಡು ಬಸ್ ನಿಲ್ದಾಣ, ಆಸ್ಪತ್ರೆ ಸೇರಿದಂತೆ ಸರ್ಕಾರಿ ಕಚೇರಿಗಳನ್ನು ನಿರ್ಮಾಣ ಮಾಡಬಹುದು. ಇನ್ನು ಪ್ರಭಾವಿಗಳು ಒತ್ತುವರಿ ಮಾಡಿಕೊಂಡಿರುವ ಸಿ ಎ ಸೈಟ್ಗಳ ವಿರುದ್ಧವಾಗಿ ಲೋಕಾಯುಕ್ತಕ್ಕೆ ಸಹ ದೂರನ್ನು ಸಲ್ಲಿಸಲು ಅಗತ್ಯವಾದ ದಾಖಲೆಗಳನ್ನು ಪಡೆದುಕೊಂಡಿದ್ದಾನೆ. ಇದರ ನಡುವೆ ಸಂಬಂಧಪಟ್ಟ ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಂಸದರು ಇತ್ತ ಗಮನ ಹರಿಸಿ ಮೂಲಭೂತ ಸೌಕರ್ಯಗಳಿಗೆ ಮೀಸಲಿಟ್ಟ ಸಿ ಎ ಸೈಟ್ಗಳನ್ನು ಮೂಲಭೂತ ಸೌಕರ್ಯಗಳಿಗೆ ಬಳಸಿ ಎಂದು ಹೋರಾಟಗಾರ ವರ್ಧಾಪುರ ನಾಗರಾಜ್ ಅವರು ಒತ್ತಾಯಿಸಿದ್ದಾರೆ.
ಅದಾಗಿ ನಾವು ಏನು ಇವ್ ನಾನು ಮಾಹಿತಿ ಹಂಚ್ಕೊಳ್ಳೋದಕ್ಕೆ ಬಯಸ್ತಾ ಇದ್ದೀನಿ ಅಂದರೆ, ಈಗ ಪ್ರತಿ ನಮ್ಮ ಏನು ರಾಜ್ಯದಲ್ಲಿ ಪ್ರತಿಯೊಂದು ತಾಲೂಕಲ್ಲಿ ಏನು K S R T C bus ನಿಲ್ದಾಣಗಳಿದೆ, ಅದಕ್ಕೆ ಪ್ರತ್ಯೇಕವಾದ ಜಾಗ ಇದೆ. ಅದಾಗಿ ಏನು ಕೋರ್ಟ್ ಕೋರ್ಟ್ಗೆ ಪ್ರತ್ಯೇಕವಾದ ನಮ್ಮಲ್ಲಿ ಜಾಗ ಇಲ್ಲ, ಬಾಡಿಗೆ ಪಡೆದು ಕೋರ್ಟ್ ನಡೆಸುವಂಥ ಒಂದು ಇದಿದೆ. ಅದಾಗಿ ಏನು ಹಲವಾರು ಸರ್ಕಾರಿ ಕಚೇರಿಗಳಿಗೆ ಈಗ ನಮ್ಮ ಹೊಸಕೋಟೆ ಟೌನ್ನಲ್ಲಿ ಜಾಗಗಳಿಲ್ಲ, ಎಲ್ಲ ಕೆಲವೆಲ್ಲ ಒತ್ತುವರಿ ಆಗಿದೆ. ಅಬಕಾರಿ ಇಲಾಖೆಗೆ ಜಾಗ ಇಲ್ಲ, ಪಿ ಡಬ್ಲ್ಯೂ ಡಿ ಇಲಾಖೆಗೆ ಜಾಗ ಇಲ್ಲ, ಮತ್ತು ಇನ್ನಿತರ ಇಲಾಖೆಗಳಿಗೆ ಸ್ವಂತವಾದ ಕಚೇರಿಗಳೇ ಇಲ್ಲ. ಅದಾಗಿ ನಾನು ಏನು ಇವನ್ನ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ ಅಂದರೆ, ಸಂಬಂಧಪಟ್ಟಾಗಿ ಏನು ಇಲ್ಲಿ ಸಿ ಎ ಸೈಟ್ ಇದ್ದಾವೆ ಅದನ್ನ ಕಾನೂನುಬದ್ಧವಾಗಿ ತಗೊಂಡು ಅಲ್ಲಿ ಒಂದು ಏನು ಸಾರ್ವಜನಿಕ ಒಂದು ಬಸ್ ನಿಲ್ದಾಣ ಮಾಡ್ಬೋದು, ಹಾಸ್ಪಿಟ್ಲ್ ಮಾಡ್ಬೋದು, ಮೂಲ ಸ ಏನು ಕಚೇರಿಗಳನ್ನ ಸರ್ಕಾರಿ ಕಚೇರಿಗಳನ್ನ ನಿರ್ಮಾಣ ಮಾಡ್ಬೋದು ಅಂತ ಈ ಸಂದರ್ಭದಲ್ಲಿ ನಾನು ಮಾಹಿತಿಯನ್ನು ಹಂಚ್ಕೊಳ್ತಾ ಇದ್ದೀನಿ. ಅದಾಗಿ ಸಂಬಂಧಪಟ್ಟ ದಾಖಲೆಗಳು ಸುಮಾರು ಒಂದು ಏಳೆಂಟು ಸಾವಿರ ಖರ್ಚು ಮಾಡಿ ನಾವು ಮಾಹಿತಿಯಲ್ಲಿ ತಗೊಂಡಿರುವಂಥದ್ದು. ಅದಾಗಿ ಅಲ್ಲಿ ಏನು ಪ್ರಭಾವಿಗಳು ರಸ್ತೆ ಒತ್ತುವರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸುಮಾರು ಇನ್ನೂರು ಮೀಟರ್ ಉದ್ದ, ಮೂವತ್ತಡಿ ಅಗಲ ಆ ರಸ್ತೆ ಎಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ನಾವು ಈ ಸಂಬಂಧಪಟ್ಟಾಗಿ ಲೋಕಾಯುಕ್ತದಲ್ಲಿ ದೂರು ಸಲ್ಲಿಸಬೇಕಂತ ದಾಖಲೆಗಳ ಸಮೇತ ಈಗ ನಾವು ಇಟ್ಕೊಂಡಿದ್ವಿ. ಲೋಕಾಯುಕ್ತದಲ್ಲಿ ಸಹ ನಾವು ದೂರು ಸಲ್ಲಿಸ್ತೀವಿ. ಅದಾಗಿ ನಾನು ರಾಜಕಾರಣಿಗಳಲ್ಲಿ ಏನು ಮನವಿ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಸಾರ್ವಜನಿಕರ ಉದ್ದೇಶಕವಾಗಿ ಇಟ್ಟಿರುವಂಥ ನಿವೇಶಗಳನ್ನ ಸಾರ್ವಜನಿಕವಾಗಿ ಬಳಸಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ನಮಸ್ಕಾರ.